ಎಲ್ಲ ಚೆನ್ನಾಗಿ.
ಯಾವಾಗ ಅಂತ ನಿಮಗೆ ಸೋಮವಾರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಗಂಟೆ ಹತ್ತೊಂಬತ್ತು ಫೋನ್ ಮಾಡಿದ್ರು ಲೀಸ್ಟ್ಗೆ.
ಹೌದಾ?
ಇವೆಲ್ಲರಿಗೂ ಕಳಿಸ್ಕೊಡಿ ಲೀಸ್ಟಿಗೆ. ಹತ್ತೊಂಬತ್ತು ಸರಿ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ರೀಲ್ಸ ಕಟ್ ಮಾಡ್ತಾನೇ ಇದ್ದೀರಾ, ಕಂಟಿನ್ಯೂಸ್ ಕಟ್ ಮಾಡ್ತಿದ್ದೀರಾ ಫೋನ್.
ನಿನ್ನೆ ಮೀಟಿಂಗಲ್ಲಿದ್ವಿ ನಿನ್ನೆ ಮೀಟಿಂಗಲ್ಲಿದ್ವಿ
ಹಾಂ, ನಿನ್ನೆ ಬಿಡಿ, ಮೊನ್ನೆ ಕೇಳ್ತಾರೆ
ಮೊನ್ನೆದು ಆ ಥರ ಇಲ್ವಲ್ಲ.
ಮಾಡಿದ್ದೀರಾ? ಅಲ್ಲಿ ಲೀಸ್ಟ್ ಇಟ್ಕೊಂಡಿದ್ದೀನಿ, ಕಂಟಿನ್ಯೂಸ್ ಮಾಡಿದ್ದೀನಿ, ಕಂಟಿನ್ಯೂಸ್ ಕಟ್ಟೆ ಮಾಡಿದ್ದೀರಾ, ಅಲ್ಲಿ ಲಾಂಗ್ ರಿಂಗು ಬಿಟ್ಟಿಲ್ಲ.
ನಮ್ಮದು ಮೊಬೈಲ್ ಸರಿ ಇಲ್ಲ.
ಒಂದು ನಮಗೆ ಡೌಟ್ ಇತ್ತು ಅಲ್ಲ, ನಾವು ನಿಮ್ಮ ನಂಬರ್ಗೆ ಏನು ಮಾಡಿಲ್ಲ, ನಾವು ಅಫಿಷಿಯಲ್ ನಂಬರಿಗೆ ಮಾಡಿದ್ದು.
ಆಫೀಸ್ ನಂಬರೇ ಮೊಬೈಲ್ ಸಿಮ್ ಮಾತ್ರ ಡಿಪಾರ್ಟ್ಮೆಂಟ್ ಕೊಟ್ಟಿರೋದು.
ಹಾಂ ಹಾಂ ಫೋನಿಗೆ ಹಾಕಿ, ಬರ್ದಾಕಿ ಫೋನಿಗೆ, ನಿಮ್ಗೆ ಫೋನ್ ಇಲ್ಲ ಅಂತ.
ನನಗೆ ಬರೆದಿದ್ದೀನಿ, ಬರೆದು ಲೆಟ್ರ್ ಆಲ್ರೆಡಿ ಕೊಟ್ಟಿದ್ದೀನಿ
ಯಾವಾಗ ಕೊಟ್ಟಿದ್ದೀರಾ ಇದು? ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು.
ರಿಂಗ್ ಆಯ್ತೇನ್ರಿ?
ಕೊಟ್ಟಿದ್ದೀನಿ. ನನ್ಗೆ ಗೊತ್ತಿಲ್ಲ ಸರ್.
ರಿಂಗ್ ಆಗಿದ್ದಕ್ಕೆ ಮಾತ್ರ ಮಾತಾಡಿ.
ಅಲ್ಲ, ರಿಂಗ್ ಆಗಿದ್ದ
ರಿಂಗ್
ರಿಂಗ್
ಅದು ಗೊತ್ತಿಲ್ಲ ನನಗೆ.
ರಿಂಗ್ ಆಗಿದೆ, ರಿಂಗ್ ಆಗಿದೆ, ಫೋನು ಕಟ್ಟಾಗಿದೆ.
ಆಗಿತ್ತಾ? ರಿಂಗ್ ಆಯ್ತಾ?
ಇದು ಇರಲಿ, ಈಗ ಈಗ ಈಗಲೂ ಕಟ್ಟಾಗುತ್ತೆ ಅವ್ರದ್ದು, ಈಗಲೂ ಈಗಲೂ ರಿಂಗ್ ಆಗುತ್ತೆ. ಅವ್ರು ಅವ್ರೇ ಮಾಡಿಲ್ವಾ, ಇವ್ರು ಎತ್ತಲಿಲ್ಲ, ಇವರೇ ಎತ್ತಲಿಲ್ಲ ಫೋನು.
ಈಗ ಮಾಡಿಲ್ಲನಪ್ಪ, ಸುಮ್ಮನೆ ಅವರೇ ರಿಂಗ್.
ಇರಲಿ, ಆ ಕಾರಣ ನೀವು ಏನು ಬೇಕಾದ್ರೂ ಕೊಡ್ಬೋದು ಬಿಡಿ. ಏನು ಗೊತ್ತಾ ಸರ್, ನಾನು ಈಗ ಹೇಳ್ತಿಲ್ಲ, ರಸ್ತೆ ಒಂದು ಆಕ್ಸಿಡೆಂಟ್ ಆಗೋಯ್ತು ಮೊನ್ನೆ, ಆಯ್ತಪ್ಪ, ಒಂದು ಕಂಬ ಹೊಡೆದ್ಬಿಟ್ಟ ಅಲ್ಲಿ ನಿಡ್ಗೋಳಲ್ಲಿ, ಕಂಬ ಅವನ ಮೇಲೆ ಬಿತ್ತು, ಅವ್ನು ಸತ್ತ, ಒದ್ದಾಡ್ಕೊಂಡು ಫೋನ್ ಮಾಡಿ ಎತ್ತಲೇ ಇಲ್ಲ, ಏನು ಮಾಡೋದು? ಅವ್ನು ಸತ್ತ ಅಲ್ಲಿ, ಅಲ್ಲಿ ಮುಗಿದೋ ಕತೆ ಕ್ಲೋಸ್. ನೀವು ಎತ್ತಲಿಲ್ಲ ಅಂದ್ರೆ ಜವಾಬ್ದಾರಿ ಯಾರು? ಇಲ್ಲ ಶಾಸಕರಾಗ್ತಾರ, ಇಲ್ಲ ಬೇರೆ ಅಧಿಕಾರಿಗಳಾಗ್ತಾರೆ, ನೀವೇ ಆಗ್ತೀರಾ, ನೇರವಾಗಿ ನೀವೇ ಆಗ್ತೀರಾ ಅಲ್ವಾ? ನೀವು ಫೋನ್ ಎತ್ತಿ ನಿಮ್ಮ ಪರ್ಸನಲ್ ನಂಬರಿಗೆ ನಾನೇನಾದರೂ ಕರೆ ಮಾಡಿದರೆ, ನೀವು ಕಟ್ ಮಾಡಿದರೆ ನಿಮಗೆ ತೊಂದರೆ ಆಗ್ತದೆ ಅಂದರೆ ಓಕೆ.
ವ್ಯತ್ಯಾಸಗಳಾದ್ರೆ ಅಷ್ಟು.